ಸ್ನೇಹಿತರೆ ನಮಸ್ಕಾರ, ಎಲ್ಲ ನನ್ನ ಪ್ರೀತಿಯ ವೀಕ್ಷಕರೇ ನಮಸ್ಕಾರಗಳು. ಏನಪ್ಪ ವಿಚಾರ ಅಂದರೆ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಹಿಂದೂ ಮುಸ್ಲಿಮ್ಸ್ ಗಲಾಟೆಗಳು ಆಗೋದಿಲ್ಲ, ಭಾಳ ಕಡಿಮೆ. ಅದು ಈ ಕಡೆ ಸ್ವಲ್ಪ ಬೆಂಗಳೂರು, ಮಂಡ್ಯ, ಮೈಸೂರು, ಶಿವಮೊಗ್ಗ ಈ ಕಡೆ ಆಯ್ತವೆ. ಆದರೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಭಾಳ ಕಡಿಮೆ. ಅಂದರೆ ಎಲ್ಲರೂ ಕೂಡ ನಾವು ಹಿಂದೂಗಳು ಮುಸ್ಲಿಮ್ಸು ಹೆಂಗಿದೀವಿ ಅಂದರೆ ಗೊತ್ತೇ ಆಗಲ್ಲ ಆ ಥರ. ಅವ್ರು ಯಾರು ಮುಸ್ಲಿಮ್ಸ್ ಯಾರು ಹಿಂದೂಗಳು ಯಾರು ಅಂದರೆ ಅವಾಗ ಘಟ ಬಿಟ್ಟರು ಮಾತ್ರ ಓ ಅವರು ಸಾಬರು ಅನ್ನೋರು ನಮ್ಮ ಕಡೆ. ಚೆನ್ನ ನಮ್ಮ ಥರನೇ ಇದ್ದರೆ ಗೊತ್ತೇ ಆಗಲ್ಲ ಅವರು. ಅಷ್ಟು ಕನ್ನಡ ಅದ್ಭುತವಾಗಿ ಮಾತಾಡ್ತಾರೆ, ಅಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾರೆ, ಅಷ್ಟು ಚೆನ್ನಾಗಿ ಎಲ್ಲ ಹಬ್ಬಗಳು, ಅವ್ರ ಹಬ್ಬಗಳಾಗಿರ್ಬೋದು ನಮ್ಮ ಹಬ್ಬಗಳಾಗಿರ್ಬೋದು, ಎಲ್ಲ ಒಟ್ಟಿಗೆ ಸೇರಿ ಅವರು ನಮ್ಮ ಹಬ್ಬ ಮಾಡೋಕ್ಕೆ ಬರ್ತಾರೆ, ಜಾತ್ರೆಯಲ್ಲಿ ಭಾಗವಹಿಸ್ತಾರೆ, ಆ ದೇವ್ರ ಉತ್ಸವದಲ್ಲೂ ಕೂಡ ಭಾಗವಹಿಸ್ತಾರೆ. ಆದರೆ ಭಾಳ ಅದ್ಭುತವಾದ ಆ ಥರ ಇತ್ತು. ಆದರೆ ಇವತ್ತಿನ ಯುವಕರು ಇದ್ದಾರಲ್ಲ, ಇವರು ಯುವಕರು ಭಾಳ ಒಂಥರ ಈ ಮೊಬೈಲ್ಗಳು ಅವು ಇವೆಲ್ಲ ಬಂದ ಮೇಲೆ ಒಂಥರ ತಪ್ಪು ಮಾಡ್ತವೆ ಇವೆಲ್ಲ. ಗೊತ್ತಿಲ್ಲ, ಬಿಸಿ ರಕ್ತ ಯುವಕರು. ನಾವು ಹೇಳ್ತೀವಲ್ಲ, ಅಯ್ಯೋ ಹುಡುಗಾಟ ಹಂಗೆ ಹಿಂಗೆ ಅಂತ ಹೇಳ್ತೀವಲ್ಲ. ಈ ಕೊಪ್ಪಳದಲ್ಲಿ ಒಂದು ಹಿಂದೂ ಹುಡುಗ ಮುಸ್ಲಿಂ ಹುಡುಗಿನ ಲವ್ ಮಾಡಿದ್ದಾರೆ. ಅಂದರೆ ಎಲ್ಲ ಮುಂಚೆ ಏನೋ ಹೋಗಿದ್ರು, ಓಡೋಗಿದ್ರು ಅಂತೆ. ಓಡೋದ್ರು ಕೂಡ ಮನೇಲಿ ಒಪ್ಪಿಸಿ ವಾಪಸ್ ಕಳಿಸಿದ್ದಾರೆ. ಯಾಕಂದರೆ ಇಬ್ಬರಿಗೂ ಕೂಡ ವಯಸ್ಸಾಗಿಲ್ಲ, ಬೇಡ ಅಂತಂದು ಹೇಳ್ಬಿಟ್ಟು ವಾಪಸ್ ಕಳಿಸಿ ತಿರ್ಗಾ ಆ ಹುಡುಗಿಯರ ಅಣ್ಣ ಇದು ಒಂದು ಸ್ಕೆಚ್ ಹಾಕ್ಕೊಂಡು ನೋಡ್ಕೊಂಡು ಇವತ್ತು ಆ ಹುಡುಗನ ಕೊಲೆ ಮಾಡಿದ್ದಾನೆ. ಅಲ್ಲೆಲ್ಲ ಹೇಳ್ತಿದ್ದಾರೆ. ನಿಜವಾಗ್ಲೂ ಅವರಪ್ಪ, ಹುಡುಗರಪ್ಪ ಹೇಳ್ತಾರೆ, ಅವನಿಗೆ ಶಿಕ್ಷೆ ಆಗಬೇಕು, ಅವನಿಗೆ ಶಿಕ್ಷೆ ಆದ್ರೇ ಇದಕ್ಕೊಂದು ಇದಾಗುತ್ತೆ, ಶಿಕ್ಷೆ ಆಗಲೇಬೇಕು, ಶಿಕ್ಷೆ ಕೊಡಿ ಅಂತಂದು ಹೇಳ್ತಾರೆ ಅವರಪ್ಪ. ನಿಜವಾಗ್ಲೂ ಈ ಕಡೆ ಆಗಿದ್ರೆ ಹೇಳ್ತಾ ಇರಲಿಲ್ಲ. ಈ ಕಡೆಯವರಾಗಿದ್ದರೆ ನಿಜವಾಗ್ಲೂ ಇಲ್ಲ ಟೊಮೆಟೊನೋ ಕೊತ್ತಂಬರಿ ಸೊಪ್ಪು ಇಲ್ಲ ಬದನೆಕಾಯಿ ತರಕ್ಕೆ ಹೋಗ್ಯಾರಂತ ಹೇಳ್ಬಿಡೋರು. ಅಂಥ ಕೆಲಸ ಮಾಡೋದಿಲ್ಲ ನನ್ನ ಮಗ ಅಂತ ಹೇಳಿರೋರು. ಆದರೆ ಅಲ್ಲಿ ಅವ್ರು ಒಪ್ಕೊಂಡಿದ್ದಾರೆ, ನಿಜವಾಗ್ಲೂ ಅವನ ಮಗನ ಮಾಡಿರೋದು, ಯಾವುದೇ ಕಾರಣಕ್ಕೂ ಅವನ್ನ ಬಿಡಬೇಡಿ, ಅವನಿಗೆ ಶಿಕ್ಷೆ ಕೊಡಿ, ಕಾನೂನಲ್ಲಿ ಏನು ಶಿಕ್ಷೆ ಕೊಡ್ತಾರೆ ಅದು ಕೊಡಿಸಿ ಅಂತಂದು ಹೇಳಿದ್ದಾರೆ. ನಾನು ಈ ವಿಡಿಯೋ ಮುಖಾಂತರ ಆ ಹುಡುಗನ ತಂದೆ ತಾಯಿ ಪರವಾಗಿ ನಾನು ಕೇಳ್ಕೊಳ್ಳೋದೇನಪ್ಪ ಅಂದರೆ, ಇವತ್ತು ಯಾವ ರೀತಿ ಪ್ರಜ್ವಲ್ ರೇವಣ್ಣವ್ರಿಗೆ ಏನು ಅತ್ಯಾಚಾರ ಮಾಡೋದಕ್ಕೆ ಜೀವಾವಧಿ, ಜೀವನ ಪರ್ಯಂತ ಶಿಕ್ಷೆ ಕೊಟ್ಟಿದ್ರಲ್ಲ, ಅದೇ ರೀತಿ ಇಂಥವ್ರಿಗೊಂದು ಸ್ಟ್ರಾಂಗಾಗಿ ಒಂದು ಶಿಕ್ಷೆ ಕೊಟ್ಟರೆ ನಿಜವಾಗ್ಲೂ ಇಂಥವು ಮುಂದೆ ನಡೆಯಲ್ಲ. ಯಾಕಂದರೆ ಈ ಥರ ಕೊಲೆ ಆದ್ರಾಗೆಲ್ಲ ಬೇಲ್ ಕೊಟ್ಟು ಬೇಲ್ ಕೊಟ್ಟು ಆಚೆ ಕಡೆ ಕಳಿಸಿ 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 ಇವಾಗ ಈ ಥರ ನಡೀತಾನೆ ಇರ್ತವೆ. ಸರಿಯಾದ ರೀತಿಯಲ್ಲಿ ಶಿಕ್ಷೆಗಳು ಇಲ್ಲ, ಬಿಟ್ಬಿಡ್ತೀರ, ಬೇಲ್ ಕೊಟ್ಟು ಬೇಲ್ ಕೊಟ್ಟು ಬಿಡ್ತೀರಾ ಬೇಗ. ಆ ಲಾಯರ್ಗಳು ಕೂಡ ಅಂಥವಕ್ಕೆ ಸಪೋರ್ಟ್ ಮಾಡ್ತವೆ. ಈ ಲಾಯರ್ಗಳು ಅದು ಏನು ಓದ್ಯಾವೋ ಏನು ಓದಿರ್ತಾವೋ, ಹೆಂಗೆಂಗಾರ ಮಾಡಿ ಬಿಡಿಸ್ಕೊಂಬರ್ಬೇಕು, ಹೆಂಗೆಂಗಾರ ಮಾಡಿ ಅವ್ನು ಹೊರಗಡೆ ತರಬೇಕು. ಈ ರೀತಿ ಅಲ್ಲ ರೀ, ನಿಮ್ಮ ಮನೇಲಿ ಯಾರು ಕೊಲೆ ಮಾಡಿದರೆ, ನಿಮ್ಮ ಮನೇಲಿ ಯಾರು ಈ ಥರ ಚುಚ್ಚುಬಿಟ್ಟು ಸಾಯಿಸಿ ಬಿಟ್ಟಿದ್ರೆ ಹೆಂಗೆ ಬೇಕು ಹಂಗೆ ನೀವು ಲಾಯರ್ ಆದ್ರೆ ಸುಮ್ಮನೆ ಬಿಟ್ಬಿಡ್ತಿದ್ರಾ?
ಕೊಲೆಗಡುಕರಿಗೂ ಕೂಡ ನೀವು ಬೇಲ್ ಕೊಡ್ಸೋಕೆ ಹೋರಾಟ ಮಾಡ್ತಿರಲ್ಲ, ನಿಜವಾಗ್ಲೂ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಕಣ್ರಪ್ಪ, ಎಲ್ಲರಿಗೂ ಧನ್ಯವಾದಗಳು. ಎಂತೆಂಥ ಕೊಲೆಗಡುಕರಿಗೆ ಬೇಲ್ ಕೊಡ್ಸಿದ್ದೀರಾ, ಎಂತೆಂಥ ರೇಪಿಸ್ಟ್ಗಳಿಗೆ ಬೇಲ್ ಕೊಡ್ಸಿದ್ದೀರಾ, ಇವ್ರಿಗೆ ಯಾಕೆ ಸಿಗಲಿಲ್ಲ ರೇವಣ್ಣವ್ರಿಗೆ? ಮತ್ತೆ ಪ್ರಜ್ವಲ್ ರೇವಣ್ಣವ್ರಿಗೆ ಯಾಕೆ ಬೇಲ್ ಸಿಗಲಿಲ್ಲ? ಅಂದರೆ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಭಾರತ ದೇಶದಲ್ಲಿ ಇವರೊಬ್ಬರೇ ತಪ್ಪು ಮಾಡಿರೋದು, ಬೇರೆ ಯಾರೂ ತಪ್ಪು ಮಾಡಿಲ್ಲ. ಅದಕ್ಕೆ ಇವತ್ತು ಪಾಪ ಅವರಿಗೆ ಜೀವನ ಪರ್ಯಂತ ಶಿಕ್ಷೆ ಕೊಟ್ಟುಬಿಟ್ಟಿದ್ದಾರೆ ಅವರಿಗೆ. ನಾನು ಪಾಪ ಅಂತ ಹೇಳ್ತಾ ಇಲ್ಲ, ಯಾಕಂದರೆ ಅವ್ರು ಮಾಡಿರೋದೇನು ದೊಡ್ಡ ಗನಂದಾರಿ ಕೆಲಸ ಅಂತಲೂ ಹೇಳಲ್ಲ, ಅದು ಮಣ್ತಿನೇ ಕೆಲಸನೇ. ಅದೇ ರೀತಿ ಇವತ್ತು ಕೊಪ್ಪಳದಲ್ಲಿ ಆ ಹುಡುಗನ್ನ ಆತ್ಮಕ್ಕೆ ಶಾಂತಿ ಸಿಗಬೇಕಪ್ಪ ಅಂದರೆ ಇವನು ಕೊಲೆ ಮಾಡಿರೋನು ಜೀವನ ಪರ್ಯಂತ ಕೂಡ ಜೈಲಲ್ಲಿರಬೇಕು. ಯಾಕಂದರೆ ಇಂಥ ಒಂದು ಕಠಿಣ ಶಿಕ್ಷೆ ಕೊಟ್ಟರೆ ಈ ಥರ ನಡೆಯವು ಕೊಲೆ, ಸುಲಿಗೆ, ರೇಪು, ಅತ್ಯಾಚಾರ ಇಂಥವೆಲ್ಲ ನಡೆಯವು ಕಡಿಮೆ ಆಯ್ತವೆ. ದಯವಿಟ್ಟು ನ್ಯಾಯಾಧೀಶರು ಮತ್ತು ವಕೀಲರುಗಳಿಗೂ ನಿಮಗೆಲ್ಲ ಕೈ ಮುಗಿದು ಬೇಡ್ಕೊತ ಇದ್ದೀನಿ, ಇಂಥವಕ್ಕೆ ಸರಿಯಾದ ರೀತಿಯಲ್ಲಿ ಕಠಿಣ ಶಿಕ್ಷೆ ಕೊಡಿಸಿ. ಯಾಕಂದರೆ ಬೇಲ್ ಕೊಟ್ಟು ಬೇಲ್ ಕೊಡೋದು, ಬೇಲ್ ತಗೊಳ್ಳೋದು ಇವೆಲ್ಲ ಮಾಡೋಕ್ಕೆ ಹೋಗಬೇಡಿ ಸರ್. ದಯವಿಟ್ಟು ಎಲ್ಲ ಜೀವಗಳು ಒಂದೇ. ಅವನಿಗೂ ಬದುಕೋಕೆ ಆಸೆ ಇರುತ್ತೆ, ಇವನಿಗೂ ಬದುಕೋಕೆ ಆಸೆ ಇರುತ್ತೆ. ಇವನು ಹುಡುಗ, ಅಯ್ಯೋ ಓದನ್ ಹೋಗ್ಬಿಟ್ಟ, ಬೇಲ್ ಕೊಟ್ಬಿಡಿ ತೆಗೆ, ಏನು ಮಾಡೋಕ್ಕಾಗಲ್ಲ, ಅವನು ಓದನ್ ವಾಪಸ್ ಬರಲ್ಲ. ಎಲ್ಲರಿಗೂ ಹಿಂಗೆ ಮಾಡ್ಕಂತ ಮಾಡ್ಕಂತ ಹೋದರೆ ಬಿಟ್ಬಿಟ್ರೆ ತೆಗೆ ಕೋರ್ಟ್ ಇನ್ನೇನಕ್ಕೆ? ಏನು ಓದನ್ ಹೋಗ್ಬಿಟ್ಟ ಬಿಟ್ಬಿಟ್ರೆ ತೆಗೆ, ಶಿಕ್ಷೆ ಆಗೋದು ಬೇಡ ಹಂಗಾದ್ರೆ. ನಾನು ದಯವಿಟ್ಟು ಮನೆಯವ್ರಿಗೆ ಹೇಳ್ತಾ ಇದ್ದೀನಿ, ಇದರಲ್ಲಿ ರಾಜಿ ಆಗಕ್ಕೆ ಹೋಗಬೇಡಿ. ಏನೋ ನನ್ನ ಮಗ ಹೋಗ್ಬಿಟ್ಟ, ಯಾಕಂದರೆ ಕೆಲವರು ಮನಸ್ಸು ಬದಲಾವಣೆ ಮಾಡ್ಕೊಂಬಿಡ್ತಾರೆ, ಇವ್ರಿಗೆ ತಲೆ ತುಂಬಿಡ್ತಾರೆ, ತಲೆ ಎಲ್ಲ ಒಳಗಡೆ ಹೋಗಿ ರುಬ್ಬೆ ಕೊಡ್ತಾರೆ ತಲೆನ ಇವ್ರಿಗೆ. ಅಯ್ಯೋ ನಿನ್ನ ಮಗ ಹೆಂಗ ಹೋದ, ಅವ್ನು ಇನ್ನೇನು ಬರಲ್ಲ, ಏನು ಮಾಡಿದರೂ ಬರಲ್ಲ, ಪಾಪ ಇವನೇನು ಹುಡುಗ, ಅವನ ಜೀವನ ಮಾಡಲಿ, ಇವನ ಜೀವನ ಇವನ ಹುಡುಗ ಬದುಕು ಬಾಳವನು, ಏನೋ ರಾಜಿ ಆಗ್ಬಿಡ್ರಿ ಅಂತಂದು ಹೇಳಿ ಜನ ತಲೆವಾಸ ಮಾಡ್ತಾರೆ. ದಯವಿಟ್ಟು ಆ ರೀತಿ ಆಗಕ್ಕೆ ಹೋಗ್ಬೇಡಿ. ಶಿಕ್ಷೆ ಆಗಲಿ, ನಿಮ್ಮ ಮಗನೂ ಅಷ್ಟೇ, ಅವ್ರ ಮಗನೂ ಮಗನೇ, ನಿಮ್ಮ ಮಗನೂ ಮಗನೇ. ನೀವೇನು ಬೇಕಾ ಬಿಟ್ಟು ಎತ್ತಿ ಬಿಟ್ಟಿರಲಿಲ್ಲ ಮಕ್ಕಳನ್ನ, ಯಾರೂ ಕೂಡ ಬೇಕಾ ಬಿಟ್ಟು ಎತ್ತಿ ಬಿಡಲ್ಲ ಮಕ್ಕಳನ್ನ. ತಮ್ಮ ಮಕ್ಕಳು ಚೆನ್ನಾಗಿರ್ಬೇಕು, ನನ್ನ ಮಗ ಚೆನ್ನಾಗಿ ಓದಬೇಕು, ಚೆನ್ನಾಗಿ ಉರಬೇಕು, ಚೆನ್ನಾಗಿ ಬಾಳಬೇಕು ಅಂತಂದೇಳಿ ಕಷ್ಟ ಬಿದ್ದು ಓದಿಸಿ ಗೀದಿಸಿ ಏನೇನೆಲ್ಲ ಮಾಡಿರ್ತಾರೆ ಮಕ್ಳಿಗೋಸ್ಕರ. ತಮ್ಮ ಅಪ್ಪ ಅಮ್ಮ ಅರ್ಧರ ಬಟ್ಟೆ ಹಾಕ್ಕೊಂಡು, ಅರ್ಧರ ಚಪ್ಪಲಿ ಹಾಕ್ಕೊಂಡು ಇವತ್ತು ತಮ್ಮ ಮಕ್ಕಳನ್ನ ಚೆನ್ನಾಗಿರ್ಬೇಕು ಅಂತೇಳಿ ಸಾಕ್ತಾರೆ, ಬದುಕಿಸ್ತಾರೆ, ಶಾಲೆ ಕಳಿಸ್ತಾರೆ, ಕಾಲೇಜಿಗೆ ಕಳಿಸ್ತಾರೆ. ಗೊತ್ತಾಯ್ತಾ? ದಯವಿಟ್ಟು ಇದರ ರಾಜಿ ಆಗಕ್ಕೆ ಹೋಗಬೇಡಿ. ನಾನು ಆ ಹುಡುಗನ ತಂದೆ ತಾಯಿಗೆ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ನೀವು ರಾಜಿ ಆಗಂಗಿಲ್ಲ. ರಾಜಿ ಆದರೆ ಚೆನ್ನಾಗಿರಲ್ಲ, ರಾಜಿ ಆಗಬೇಡಿ ಅಂತ ಕೇಳ್ಕೊತ ಇದ್ದೀನಿ. ನಾಳೆ ಏನೋ ಕೊಪ್ಪಳ ಜಿಲ್ಲೆ ಬಂದ್ ಮಾಡ್ತಾಯಿದ್ರಂತೆ ಇದ್ರ ವಿಚಾರವಾಗಿ, ಇದೇನು ಬಂದ್ ಮಾಡೋಂಥ ವಿಚಾರ ಅಲ್ಲ. ದಯವಿಟ್ಟು ಬಂದ್ ಮಾಡುವ ಬದಲು ಇವನಿಗೆ ಶಿಕ್ಷೆ ಕೊಡಿಸಿ, ಇವರಿಗೆ ನ್ಯಾಯ ಕೊಡಿಸಿ. ಕೊಲೆ ಮಾಡಿರೋನಿಗೆ ಶಿಕ್ಷೆ ಕೊಡಿಸಿ, ಇವನಿಗೆ ನ್ಯಾಯ ಕೊಡಿಸಿ ಅಷ್ಟೇ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.